Divyavani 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 Divyavani.
Praise the Lord, hallelujah. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. ಪ್ರಿಯರೇ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಂಬ್ತೀನಿ ಯೇಸುನಾಮದಲ್ಲಿ. ಯೇಸುನಾಮದಲ್ಲಿ ಎಲ್ಲರೂ ಚೆನ್ನಾಗಿರಲೇಬೇಕು. ಎಷ್ಟೋ ಸಲ ನಾವು ಹೇಳ್ತೀವಿ, ಸಿಸ್ಟರ್ ಎಷ್ಟು ಪ್ರೇಯರ್ ಮಾಡಿದರು ಯಾಕೆ ಸಿಸ್ಟರ್ ಆಗ್ತಾ ಇಲ್ಲ, ನನಗೆ ಮಾತ್ರ ಸಾಕಾಗಿ ಹೋಗಿದೆ ಸಿಸ್ಟರ್, ಪ್ರೇಯರ್ ಮಾಡಿ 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 ಶೋಧನೆ ಜಾಸ್ತಿನೇ. ನಾನು ಒಂದು ಹೇಳ್ತೀನಿ ಪ್ರಿಯರೇ, ಪ್ರೇಯರ್ ಮಾಡಿ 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 ಸೋತು ಹೋದವರು ಈ ಪ್ರಪಂಚದಲ್ಲಿ ಯಾರೂ ಇಲ್ಲ, ಒಬ್ಬರೂ ಇಲ್ಲ, ಒಬ್ಬರಾದರೂ ಇಲ್ಲ, ಇರಲೇಬಾರ್ದು. ಏಕೆಂತ ಹೇಳಿದರೆ ನಾವು ಪ್ರಾರ್ಥಿಸ್ತಾ ಇರೋದು ಭೂಮಿ ಆಕಾಶವನ್ನು ಸೃಷ್ಟಿ ಮಾಡಿದ ಆ ಸರ್ವೇಶ್ವರ ನಾಮದಲ್ಲಿ. ಆಕಾಶ ನನ್ನ ಸಿಂಹಾಸನ, ಭೂಮಿ ನನ್ನ ಪಾದಪೀಠ ಅಂತ ಹೇಳುವವರ ನಾಮದಲ್ಲಿ ನಾವು ಪ್ರಾರ್ಥಿಸುವಾಗ ನಾವು ಬಿದ್ದು ಹೋಗ್ಲಿಕ್ಕೆ ಚಾನ್ಸೇ ಇಲ್ಲ. ಒಂದು ವೇಳೆ ನಾವು ಪ್ರಾರ್ಥನೆ ಮಾಡ್ತಾ ಇರುವಾಗಲೂ ಏನಾದರೂ ನಮಗೆ ಹೆಚ್ಚು ತೊಂದರೆಗಳು ಬರ್ತಾ ಇದೆ ಅಂದರೆ ಅದಕ್ಕಿಂತ ಮಿಗಿಲಾದದನ್ನು ಪ್ರಭು ಯೇಸು ನಮಗಾಗಿ ಕೂಡಿಸಿ ಸೇರಿಸಿ ಇಟ್ಟಿದ್ದಾರೆ ಅಂತ ಅರ್ಥ. Praise the Lord, praise the Lord. ಯೇಸು ಹೇಳ್ತಾರೆ ಯೋಹಾನ ಶುಭ ಸಂದೇಶ 16ನೇ ಅಧ್ಯಾಯ 33ನೇ ವಾಕ್ಯದಲ್ಲಿ, ಈ ಲೋಕದಲ್ಲಿ ನಿಮಗೆ ಕಷ್ಟ ಸಂಕಟಗಳು ತಪ್ಪಿದ್ದಲ್ಲ, ಆದರೆ ಧೈರ್ಯವಾಗಿರಿ. ಏನಾಗಿರ್ಬೇಕಂತೆ? ಧೈರ್ಯವಾಗಿರಿ, ನಾನು ಲೋಕವನ್ನು ಜಯಿಸಿದ್ದೇನೆ. ಲೋಕವನ್ನು ಜಯಿಸಿದ, ಮರಣವನ್ನು ಗೆದ್ದ ಪ್ರಭು ಯೇಸು, ಮೃತ್ಯುಂಜಯನಾದ ಯೇಸು ನನ್ನ ನಿನ್ನ ದೇವರಾಗಿರುವಾಗ, ನನ್ನ ನಿಮ್ಮ ಸ್ನೇಹಿತರಾಗಿರುವಾಗ, ನನ್ನ ನಿಮ್ಮ ತಾಯಿಗಿಂತ ತಂದೆಗಿಂತ ಮಿಗಿಲಾಗಿರುವಾಗ, ಅವರು ನಮ್ಮ ಪಪ್ಪ ರೀ, ಅವರು ನಮ್ಮ ಡ್ಯಾಡಿ ರೀ, ಅವರು ನಮ್ಮ ಮಮ್ಮಿ ರೀ, ಅದಕ್ಕಿಂತ ಮಿಗಿಲಾದ ಸರ್ವಸ್ವರು ಅವರಾಗಿರುವಾಗ ನಮ್ಮ ಜೀವನದಲ್ಲಿ ಏನೇ ಸಂಭವಿಸಿದ್ರು ನಮಗೆ ಏನೂ ಆಗಲ್ಲ ಪ್ರಿಯರೇ. ಏಕೆಂದರೆ ನಾವು ಅವರ ಮಕ್ಕಳು, ನಾವು ಅವರ ಮಕ್ಕಳು. ಹೆದರಕ್ಕೆ ಹೋಗಬೇಡಿ, ಹೆದರಬೇಡ, ಭಯಪಡಬೇಡ, ಅಂಜಬೇಡ, ಕಳವಳಗೊಳ್ಬೇಡ, ನಾನೇ ನಿನ್ನ ದೇವರು ಅಂತೇಳಿ ಪ್ರಭು ಯೇಸು 366 ಸಲ ಹೇಳಿರುವಾಗ ಅದು ನನಗಾಗಿ ನಿನಗಾಗಿ ಕೊಟ್ಟ ವಾಗ್ದಾನ. ಯೇಸು ಸುಳ್ಳು ಹೇಳ್ತಾರ? ಖಂಡಿತ ಸುಳ್ಳು ಹೇಳಲ್ಲ, ಖಂಡಿತವಾಗಿಯೂ ಇಲ್ಲ. ದುಡಿದು ಭಾರ ಹೊತ್ತು ಬಳಲಿ ಬೆಂಡಾದ ಸರ್ವ ಜನರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿ ಕೊಡ್ತೀನಿ ಅಂತೇಳಿ ಮತ್ತಾಯ 11:28 ಹೇಳುವಾಗ, ಕಷ್ಟಪಡುವವರೇ, ಹೊರೆ ಹೊರುವವರೇ, ಸಾಲದಲ್ಲಿರುವವರೇ, ರೋಗದಲ್ಲಿರುವವರೇ, ನೋವಿನಲ್ಲಿರುವವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ಬಿಡುಗಡೆ ಕೊಡ್ತೀನಿ, ನಾನು ನಿನಗೆ ಉತ್ತರ ಕೊಡ್ತೀನಿ, ನಾನು ನಿನ್ನನ್ನು ರಕ್ಷಿಸ್ತೀನಿ. ಏಕೆಂದರೆ ನಿನ್ನನ್ನು ರಕ್ಷಿಸಲಿಕ್ಕೆ ಆಗದಂತಹ ಮುಟ್ಟುಗೈ ನಂದಲ್ಲ, ನನ್ನ ಕೈ ತುಂಡಾಗಿಲ್ಲ, ನನ್ನ ಕೈ ಕುಗ್ಗಿ ಹೋಗಿಲ್ಲ, ನನ್ನ ಕೈ ಪರಿಪೂರ್ಣಗೊಂಡ ಕೈ. ನಿನ್ನನ್ನು ರಕ್ಷಿಸುವಷ್ಟು ನಿನ್ನನ್ನು ಉದ್ಧಾರ ಮಾಡುವಷ್ಟು ನನ್ನ ಕೈ ಪರಿಪೂರ್ಣಗೊಂಡ ಕೈ ಅಂತ ಪ್ರಭು ಯೇಸು ಹೇಳ್ತಾರೆ. Praise the Lord, praise the Lord, hallelujah, hallelujah. ಸಿರಾಕನ ಪುಸ್ತಕ 51ನೇ ಅಧ್ಯಾಯ 27, 28, 29 ವಾಕ್ಯ ಆ ವಾಗ್ದಾನ ಕೊಡುತ್ತೆ ಪ್ರಿಯರೇ. ಕಣ್ಣಾರೆ ನೋಡಿರಿ ನೀವಿದನ್ನು, ನಾ ಪಟ್ಟ ದುಡಿಮೆ ಅಲ್ಲ, ಪಡೆದ ವಿಶ್ರಾಂತಿ ಬಹಳ ಎಂಬುದನ್ನು. ನೋಡಿ, ದುಡಿದು ಭಾರ ಹೊತ್ತು ಬಳಲಿ ಬೆಂಡಾದ ಸರ್ವ ಜನರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿ ಕೊಡ್ತೀನಿ ಅಂತ ಹೇಳುವಾಗ ಅಲ್ಲಿ ಹಳೆ ಒಡಂಬಡಿಕೆಯಲ್ಲಿ ದೇವರು ಹೇಳ್ತಾ ಇದ್ದಾರೆ, ನೀನು ಪಟ್ಟ ಕಷ್ಟ ಅಲ್ಪ, ಅದು ಬಹಳ ಅಲ್ಲ, ಆದರೆ ನಾನು ಪಡೆದ ವಿಶ್ರಾಂತಿ, ನಾನು ಪಡುತ್ತಿರುವ ಸುಖ ಭಯಂಕರವಾಗಿದ್ದು, ಆದರೆ ಅದು ತುಂಬ, ಅದು ಅಮೂಲ್ಯವಾದುದು, ಅಷ್ಟು ಉನ್ನತವಾದುದು. ಆ ವಿಶ್ರಾಂತಿ, ಆ ಸಂತೋಷ, ಆ ಆನಂದ ನನ್ನ ಕೈಯಿಂದ ಯಾರು ಅದನ್ನು ಕಿತ್ತುಕೊಳ್ಳೋಕ್ಕಾಗಲ್ಲ ಅಂತ ದೇವರು ಹೇಳುವಾಗ, ಪಡೆದುಕೊಳ್ಳಿ ಶಿಕ್ಷಣವನ್ನು ಬೆಳ್ಳಿಯಿಂದ, ಗಳಿಸಿಕೊಳ್ಳಿ ಬಂಗಾರವನ್ನು ಅದರಿಂದ. ನೀನು ಕಷ್ಟಪಡುವಾಗ ದೇವರು ನಿನಗೆ ಶಿಕ್ಷಣವಾಗಿ ಬಂಗಾರವನ್ನು ಕೊಡುವಾಗ, ಅದರಿಂದ ನೀನು ಬೆಳ್ಳಿಯನ್ನು ಕೊಡುವಾಗ, ಅದರಿಂದ ನೀನು ಬಂಗಾರವನ್ನು ಪಡ್ಕೋ. ಆನಂದಿಸಲಿ ನಿನ್ನ ಆತ್ಮ ಸರ್ವೇಶ್ವರನ ಕೃಪೆಯಿಂದ. ಕಷ್ಟಪಡುವವರೇ, ಹೊರೆ ಹೊರುವವರೇ, ನೀನು ಏನು ಮಾಡಬೇಕಂತೆ? ನೀನು ಪರಾತ್ಪರ ಪ್ರಭುವಿನ ಆ ಸಂರಕ್ಷಣೆಯಲ್ಲಿ ನೀನು ಆನಂದ ಪಡಬೇಕಂತೆ ದೇವರ ಕೃಪೆಯಲ್ಲಿ. ನಾಚಿಕೆ ಪಡದಿರಿ ಆತನನ್ನು ಕೊಂಡಾಡುವುದರಲ್ಲಿ, ನಿನಗೆ ಆತನು ಮಾಡಿದ ಉಪಕಾರವನ್ನು ಸ್ಮರಿಸುತ್ತಾ ಇರುವಾಗ ನೀನು ಅವನನ್ನು ಕೊಂಡಾಡುವುದರಲ್ಲಿ, ಸ್ಮರಿಸುವುದರಲ್ಲಿ, ಸ್ತುತಿಸುವುದರಲ್ಲಿ ನೀನು ನಾಚಿಕೆ ಪಡಬೇಡ. ಕಾರ್ಯ ಸಾಧಿಸಿರಿ, ಕಾಲ ಬರುವ ಮುಂಚೆ ಪ್ರತಿಫಲವನ್ನೀಯುನಾತ ಸೂಕ್ತ ಕಾಲದಲ್ಲಿ. ಇನ್ನು ನನಗೆ ಸಮಯ ಬಂದಿಲ್ಲ, ಸಮಯ ಬಂದಿಲ್ಲ, ಸಮಯ ಬಂದಿಲ್ಲ, ನಾನು ಒಳ್ಳೆ ಕಾರ್ಯ ಮಾಡಲಿಕ್ಕೆ, ನಾನು ಪ್ರಾರ್ಥಿಸಲಿಕ್ಕೆ, ನಾನು ಸ್ತುತಿಸಲಿಕ್ಕೆ, ನಾನು ಎಲ್ಲ ದೇವರ ನಾಮದಲ್ಲಿ ಏನೇನು ಮಾಡಲಿಕ್ಕೆ ಇನ್ನು ನನಗೆ ಸಮಯ ಬಂದಿಲ್ಲ, ಸಮಯ ಬಂದಿಲ್ಲ ಅಂತ ಕೂರುವರ ಹತ್ರ ದೇವರು ಹೇಳ್ತಾರೆ, ನಿನ್ನ ಕಾಲ ಬರದಿದ್ರೂ ನೀನು ಆ ಕಾರ್ಯವನ್ನು ಮಾಡೋಕ್ಕೆ ಶುರು ಮಾಡು. ಸೂಕ್ತ ಕಾಲದಲ್ಲಿ, ತಕ್ಕ ಕಾಲದಲ್ಲಿ ದೇವರು ನಿನಗೆ ಪ್ರತಿಫಲವನ್ನು ಕೊಡ್ತಾರೆ. ಅದಕ್ಕೆ ಹೊಸ ಒಡಂಬಡಿಕೆಯಲ್ಲಿ ದೇವರು ಹೇಳ್ತಾರೆ, 1 ಪೇತ್ರ 5:7 ಇಹಲೋಕದ ಚಿಂತಾಭಾರಗಳನ್ನು ನನಗೆ ವಹಿಸಿಕೊಡು, ನಾನು ಹೊತ್ತುಕೊಳ್ಳುತ್ತೇನೆ, ತಕ್ಕ ಸಮಯದಲ್ಲಿ ನಿನ್ನನ್ನು ಮೇಲಕ್ಕೆತ್ತುತ್ತೇನೆ. Praise the Lord, praise the Lord, hallelujah, hallelujah. ಅದಕ್ಕೆ ಪ್ರಲಾಪ ಪುಸ್ತಕದಲ್ಲಿ ದೇವರು ಹೇಳಿದ್ದಾರೆ, ಕೂರಕ್ಕೊಂದು ಕಾಲ, ನಗಕ್ಕೊಂದು ಕಾಲ, ಅಳಕ್ಕೊಂದು ಕಾಲ, ಎಲ್ಲದಕ್ಕೂ ಒಂದು ಸೂಕ್ತ ಕಾಲ ಇದೆ. ಆದರೆ ದೇವರು ನಿನ್ನನ್ನು ಯಾವ ಕಾಲ ಇಲ್ಲದೆ, ಯಾವುದೇ ಸಮಯವಿಲ್ಲದೆ ನನ್ನ ನಿನ್ನ ದುಃಖ ಕಣ್ಣೀರು ನೋಡಿ ನಾನು ನೀನು ಅವರನ್ನು ಕೂಗಿ ಕರೆಯುವಾಗ ತಕ್ಕ ಸಮಯದಲ್ಲಿ ಅವರು ಮೇಲಕ್ಕೆತ್ತುತ್ತಾರೆ. ಆ ಸಮಯ ಇನ್ನೂ ಬರದಿದ್ರು ಅವರ ಕರುಣೆಯಿಂದ ಅವರು ನಮ್ಮನ್ನು ಮೇಲಕ್ಕೆತ್ತುತ್ತಾರೆ. ನಾವು ಯೋಹಾನ ಶುಭ ಸಂದೇಶದಲ್ಲಿ ನೋಡ್ತೀವಿ, ಕಾನಾ ಮದುವೆ.
ಅಲ್ಲಿ ಯೇಸು ಸ್ವಾಮಿ, ಅವರ ಶಿಷ್ಯಂದಿರು, ಮಾತೆ ಮರಿಯಮ್ಮ ಎಲ್ಲರೂ ಇರುವಂತಹ ಅವರ ಒಂದು ಬಂಧುವಿನ ಒಂದು ಮದುವೆ. ಆ ಮದುವೆ ಸಂದರ್ಭದಲ್ಲಿ ನನಗೂ ನಿಮಗೆ ಗೊತ್ತು, ಎಷ್ಟೋ ಸಲ ಕೇಳಿದ್ದೀವಿ, ಎಷ್ಟೋ ಸಲ ಓದಿದ್ದೀವಿ, ಕಾಲ ಇನ್ನೂ ಬಂದಿರಲಿಲ್ಲ. ಆ ಯಹೂದ್ಯರಲ್ಲಿ ಕಠಿಣ ಹೃದಯವುಳ್ಳವರು ಮದುವೆಯಲ್ಲಿ ದ್ರಾಕ್ಷಾರಸ ಮುಗಿದೋದ್ರೆ ಶಾಪ ಹಾಕಿ ಹೋಗಿಬಿಡ್ತಾರೆ. ಏನಾದರೂ ಕೊರತೆ ಆದರೆ ಮದುಮಕ್ಕಳಿಗೆ ಶಾಪ ಹಾಕಿ ಹೋಗ್ಬಿಡ್ತಾರೆ. ಶಾಪಕ್ಕೆ ಅತಿಯಾಗಿ ಹೆದರ್ತಾ ಇದ್ದ ಯಹೂದ್ಯರ ಆ ಗಲಿಬಿಲಿ, ಆ ಗೊಂದಲ, ಆ ಭಯವನ್ನು ನೋಡಿದ ಮಾತೆ ಮರಿಯಮ್ಮ ಹೋಗಿ ಪುತ್ರನ ಹತ್ರ ಹೇಳ್ತಾರೆ, ಮಗನ ಹತ್ರ ಹೇಳ್ತಾರೆ, ಪುತ್ತ ಬಂಗಾರ ಮಗ ಜೀಸಸ್ ಪ್ಲೀಸ್ ಮಗ, ಡೂ ಸಮಥಿಂಗ, ಏನಾದರೂ ಮಾಡ, ಅಲ್ಲಿ ಮತ್ತೆ ದ್ರಾಕ್ಷಾರಸ ಮುಗ್ದೋಗಿದೆ. ಜೇಸು ಸ್ವಾಮಿ ಹೇಳ್ತಾರೆ, ಮಮ್ಮಿ ನನಗೆ ಇನ್ನೂ ಸಮಯ ಬಂದಿಲ್ಲ, ನಿನಗೆ ಗೊತ್ತುಂಟು ತಾನೆ, ಮತ್ತೆ ಯಾಕೆ ನನ್ನ ಹತ್ರ ಹೇಳ್ತೀಯೇ, ಏನಾದರೂ ಮಾಡು ಮಗ. ಮಾತೆ ಮರಿಯಮ್ಮ ಎರಡನೇ ಮಾತಿಗೆ ಕಾಯೋದೇ ಇಲ್ಲ ರೀ, ಎಂಥ ಧೈರ್ಯ ನೋಡಿ. ಮಾತೆ ಮರಿಯಮ್ಮ ಹೇಳ್ತಾರೆ ಶಿಷ್ಯರನ್ನ ನೋಡಿ, ಆತ ಹೇಳಿದಂತೆ ಕೇಳಿ, ನನ್ನ ಮಗ ಹೇಳಿದ ರೀತಿಯಲ್ಲಿ ಕೇಳಿ. ಯೇಸು ಸ್ವಾಮಿ ಹೇಳ್ತಾರೆ, 6 ಬಾನೆಗಳಲ್ಲಿ ನೀರು ತುಂಬು. 6 ಬಾನೆಗಳು ಕಂಠ ಪೂರ್ತಿ ತುಂಬ್ತಾರೆ. ದೇವರು ಕೊಡುವಾಗ ಅತಿಯಾಗಿ ಕೊಡ್ತಾರೆ, ಮನುಷ್ಯ ರೀತಿ ಈಗೆಲ್ಲ ಮನುಷ್ಯ ಕೊಟ್ಟರೆ ಅಲ್ಪ, ದೇವರು ಕೊಟ್ಟರೆ ಅಧಿಕ. ಆ ಶಿಷ್ಯಂದಿರು ಕಂಠ ಪೂರ್ತಿ ಅಂದರೆ ಕುತ್ತಿಗೆ ತುಂಬ ಫುಲ್ ನೀರು ತುಂಬಿಸಿದ ತಕ್ಷಣ ಇಷ್ಟು ತನಕ ಯಾರೂ ಕುಡಿಯದಂತಹ ಒಂದು ದ್ರಾಕ್ಷಾರಸ, ಅಂತ ಟೇಸ್ಟಿ, ಅಷ್ಟು ರುಚಿಕರವಾದ ಒಂದು ದ್ರಾಕ್ಷಾರಸ ಆ ಮದುವೆ ಮನೆಯಲ್ಲಿ ಸಪ್ಲೈ ಮಾಡಲಿಕ್ಕೆ ಶುರು ಮಾಡ್ತಾರೆ. ಎಲ್ಲರೂ ಹೇಳ್ತಾರೆ, ಅಯ್ಯೋ ಎಂಥ ಟೇಸ್ಟಿ ಈ ದ್ರಾಕ್ಷಾರಸಕ್ಕೆ, ಎಂಥ ರುಚಿಕರವಾದ ದ್ರಾಕ್ಷಾರಸ. ಯಾವಾಗಲೂ ಎಲ್ಲರೂ ಫಸ್ಟ್ ಮೊದಲು ರುಚಿಕರವಾಗಿದ್ದನ್ನು ಕೊಟ್ಟು ಮತ್ತೆ ಮತ್ತೆ ಇಂಥ ಬೇರೆ ಕೆಟ್ಟದನ್ನು ಕೊಡ್ತಾರೆ. ಆದರೆ ನೀವು ಮೊದಲು ರುಚಿ ಇಲ್ಲದಂಥದ್ದು ಕೊಟ್ಟು ಈಗ ಇಷ್ಟೊಂದು ರುಚಿಕರವಾದದ್ದು ಕೊಡ್ತಾ ಇದ್ದೀರಲ್ಲ. ಸಮಯ ಬರದಿದ್ರು ಪ್ರಭು ಯೇಸು ಕರುಣೆಯಿಂದ ಅದ್ಭುತ ಮಾಡಿದ್ರು ಮಾತೆ ಮರಿಯಮ್ಮನವರ ಮಧ್ಯಸ್ಥ ಪ್ರಾರ್ಥನೆಯಲ್ಲಿ. ಅಯ್ಯೋ ನನಗೆ ಯಾಕೆ ಹೀಗಾಯಿತು, ನಾನು ಎಷ್ಟು ಪ್ರೇಯರ್ ಮಾಡ್ತೀನಿ, ಎಷ್ಟು ಪ್ರೇಯರ್ ಮಾಡ್ತೀನಿ, ಎಷ್ಟು ಪ್ರೇಯರ್ ಮಾಡ್ತೀನಿ. ಪ್ರಾರ್ಥಿಸುವವನ ಜೀವನದಲ್ಲಿ ಸರ್ವವು ಒಳಿತಾಗಿಯೇ ಮಾರ್ಪಡುತ್ತೆ. ಪ್ರಾರ್ಥಿಸುವವನ ಜೀವನದಲ್ಲಿ ಎಲ್ಲವೂ ಒಳಿತಾಗಿಯೇ ಮಾರ್ಪಡುತ್ತೆ. ಅದಕ್ಕೆ ರೋಮನರಿಗೆ ಬರೆದ ಪತ್ರಿಕೆ 8ನೇ ಅಧ್ಯಾಯ 28ನೇ ವಾಕ್ಯ ಹೇಳುತ್ತೆ, ನೀನು ದೇವರನ್ನು ಪ್ರೀತಿಸುವವರಿಗೂ ದೇವರ ಆಜ್ಞೆಗಳನ್ನು ಅನುಸರಿಸಿ ನಡೆಯುವವರಿಗೂ ಸಕಲವೂ ಹಿತಕರವಾಗಿ ಪರಿಣಮಿಸ್ತದೆ. ದೇವರನ್ನು ಪ್ರೀತಿಸುವವರಿಗೂ ದೇವರ ಆಜ್ಞೆಗಳನ್ನು ಅನುಸರಿಸಿ ನಡೆಯುವವರಿಗೂ ಸಕಲವೂ ಹಿತಕರವಾಗಿ ಪರಿಣಮಿಸ್ತದೆ. ಪ್ರಿಯರೇ, ನಾನು ಒಂದು ಹೇಳ್ತೀನಿ, ನೀನು ಜೀವನದಲ್ಲಿ ಏನು ಮಾಡಿಬೇಕಾದ್ರೂ ಸೋಲು, ಪ್ರಾರ್ಥನೆ ಮಾಡಿ ಸೋತು ಹೋದವರು ಈ ಲೋಕದಲ್ಲಿ ಇಲ್ಲವೇ ಇಲ್ಲ. 100%, 101% ನನ್ನ ಎಕ್ಸ್ಪೀರಿಯನ್ಸ್ ನಾನು ಹೇಳ್ತಾ ಇದ್ದೀನಿ. ಪ್ರತಿ ಬಲಿಪೀಠದ ಮೇಲೆ ನಿಂತು ನಾನು ಹೇಳೋದು ಒಂದೇ, ಯಾವಾಗಲೂ ನೀನು ಪ್ರಾರ್ಥಿಸಿ ಸೋತು ಹೋಗಿದ್ದು ಚರಿತ್ರೆಯಲ್ಲೇ ಇಲ್ಲ, ಇಷ್ಟು ತನಕ ಇಲ್ಲ. ಒಂದು ಕುಟುಂಬ ನನಗೆ ಗೊತ್ತುಂಟು, ಅವರೊಂದ್ಸಲ ಕೇರಳದ ಒಂದು ಕುಟುಂಬ ನನ್ನ ಹತ್ರ ಹೇಳಿದರು. ಅವರು ತುಂಬ ಕಡೆ ಟೆಸ್ಟಿಮನಿ ಶೇರ್ ಮಾಡಿದ್ದಾರೆ. ಮತ್ತು ನನ್ನ ಒಂದು ಸ್ನೇಹಿತರ ಹತ್ರ ಅವರು ನನಗೆ ಪರಿಚಯ ಆದರು. ಅವರು ಆ ಕುಟುಂಬದ ಮಡದಿ, ಅಂದರೆ ಆ ತಾಯಿ ತುಂಬ ಪ್ರೇಯರ್ಫುಲ್. ಅವರಿಗೆ ಮಕ್ಕಳೆಲ್ಲ ಅಂಥ ವಿಶ್ವಾಸಿಗಳಲ್ಲ. ಮಕ್ಕಳೆಲ್ಲ ನಮಗೆ ಗೊತ್ತಲ್ಲ ಈಗಿನ ಯೂತ್ಸ್ ಹೇಗೆ ಅಂತೇಳಿ, ಬಲಿಪೂಜೆಗೆ ಬರೋಕ್ಕೆ ಬೆಗ್ ಮಾಡಬೇಕು, ನಾವು ಏನೋ ನಮಗೇನೋ ಸಿಗ್ತದೆ ಅಂತ ಹೇಳುವ ರೀತಿಯಲ್ಲಿ ಅವ್ರನ್ನ ಬೆಗ್ ಮಾಡಬೇಕು. ನಾನು ಯಾವಾಗಲೂ ಹೇಳ್ತೀನಿ, ಮಕ್ಕಳನ್ನ ಎತ್ತರೆ ಸಾಲದು, ಮಕ್ಕಳಿಗೆ ನಾವು ಸಂಸ್ಕಾರಗಳನ್ನು, ಸಂಸ್ಕೃತಿಯನ್ನು, ನಮ್ಮ ಎಲ್ಲ ಆಧ್ಯಾತ್ಮಿಕ ಜೀವನವನ್ನು ನಾವು ಕಲಿಸಿಕೊಡದಿದ್ದರೆ ನಾವು ದೇವರ ಮುಂದೆ ಲೆಕ್ಕ ಹೇಳಬೇಕು. ಏಕೆಂತ ಹೇಳಿದರೆ ವಿವಾಹ ಸಂಸ್ಕಾರದಲ್ಲಿ ಎರಡು ವಾಗ್ದಾನ ಮಾಡ್ತೀವಿ. ಒಂದು, ಕಷ್ಟದಲ್ಲಿಯೂ ದುಃಖದಲ್ಲಿಯೂ ನೋವಿನಲ್ಲಿಯೂ ನಲಿವಿನಲ್ಲಿಯೂ ಸಮಭಾಗಿಯಾಗಿರ್ತೀನಿ. ಎರಡನೆಯದು, ದೇವರು ದಾನವಾಗಿ ಕೊಡುವ ಮಕ್ಕಳನ್ನು ದೇವರ ಪ್ರೀತಿಯಲ್ಲಿ ದೇವರ ವಾಕ್ಯದಲ್ಲಿ ಬೆಳೆಸ್ತೀನಿ ಅಂತ. ಆಗ ಆ ಎರಡನೇ ವಾಗ್ದಾನ ನೆರವೇರಿಸದಿದ್ದರೆ ದೇವರ ಮುಂದೆ ನಾವು ಲೆಕ್ಕ ಕೊಡಬೇಕು. ಏಕೆಂದರೆ ನಾವು ಕಲ್ಲತ್ರ ಮಣ್ಣತ್ರ ಮರದ ಹತ್ರ ಅಲ್ಲ ವಾಗ್ದಾನ ಮಾಡೋದು. ಪರಮಪ್ರಸಾದದಲ್ಲಿರುವ ಯೇಸುವಿನ ಮುಂದೆ ವಾಗ್ದಾನ ಮಾಡುವಾಗ ನಾವು ಆ ವಾಗ್ದಾನ ಪಾಲಕರಾಗಿರ್ಬೇಕು. ದೇವರು ಹೇಗೆ ನಂಬಿಕಸ್ಥರೋ ಅವರ ಮಕ್ಕಳಾದ ನಾನು ನೀವು ಕೂಡ ಹಾಗೆ ನಂಬಿಕಸ್ಥರಾಗಿರ್ಬೇಕು. ಹಾಗೆ ಮಕ್ಕಳು ಅಷ್ಟು ವಿಶ್ವಾಸಿಗಳಲ್ಲ. ಆದರೆ ಇವರು ಏನೋ ಸಾಲ ಸೋಲ ಮಾಡಿ ಇದ್ದಂತಹ 3 ಎಕರೆ ಜಾಗದಲ್ಲಿ ಬಾಳೆ ಗಿಡ ನೆಟ್ಟುಬಿಟ್ಟು, ಬಾಳೆ ಗಿಡದ ಎಲ್ಲ ಆ ಕೃಷಿಯೆಲ್ಲ ಆದಮೇಲೆ ಒಂದು ವಾರ ಧ್ಯಾನಕ್ಕೆ ಹೋಗೋಣ ಅಂತ ಡಿವೈನ್ ಧ್ಯಾನ ಮಂದಿರಕ್ಕೆ ಧ್ಯಾನಕ್ಕೆ ಹೋಗ್ತಾರೆ. ಧ್ಯಾನಕ್ಕೆ ಹೋದರು, ದೇವ್ರ ವಾಕ್ಯ ಚೆನ್ನಾಗಿ ಧ್ಯಾನಿಸಿದ್ರು, ಒಳ್ಳೆ ಪಾಪ ನಿವೇದನೆ ಮಾಡಿದ್ರು, ಕ್ಷಮಿಸುವವ್ರನ್ನೆಲ್ಲ ಕ್ಷಮಿಸಿದ್ರು, ಅನೇಕ ಏನು ಒಳ್ಳೆಯ ತೀರ್ಮಾನಗಳು ತಗೊಂಡ್ರು. ಇನ್ನು ಮುಂದೆ ನಾನು ಹಿಂಗೆ ಬದುಕ್ತೀನಿ ಅಂತೇಳಿ ಗಂಡ ಹೆಂಡತಿ ಒಳ್ಳೆಯ ತೀರ್ಮಾನ ತಗೊಂಡು ಮನೆಗೆ ಬರ್ತಾ ಇದ್ದಾರೆ. ಮನೆಗೆ ಬಂದು ಅವರು ಬಸ್ ಇಳಿಯುವಾಗಲೇ ಅವರು ಒಂದು ತೀರ್ಮಾನ ತಗೊಂಡಿದ್ರು. ಡಿವೈನ್ ಧ್ಯಾನ ಮಂದಿರಕ್ಕೆ ಹೋಗುವಾಗ, ನನ್ನ ಮಕ್ಕಳನ್ನು ನಾನು ಇಲ್ಲಿಗೆ ಕರ್ಕೊಂಡು ಬರ್ತಾ ಇದ್ದೀನಿ, ಈ ಧ್ಯಾನ ಮಂದಿರದಲ್ಲಿ ಇಲ್ಲಿಂದ ಬಂದು ವಾಪಸ್ ಹೋಗುವ ತನಕ ಈ ಒಂದು ವಾರನೂ ನಾನಾಗ್ಲಿ ನನ್ನ ಮಕ್ಕಳಾಗ್ಲಿ ಮೊಬೈಲ್ ಮುಟ್ಟಲ್ಲ ಅಂತ ಆ ಕುಟುಂಬದ ಯಜಮಾನ ಅಪ್ಪ ಡಿವೈನಲ್ಲಿ ಹೊರಗಡೆ ಎಲ್ಲ ಬಂದ್ಮೇಲೆಲ್ಲ ಧ್ಯಾನದಲ್ಲಿ ಮೊಬೈಲ್ ತಗೊಳ್ತಾರೆ. ಆದರೆ ಇವರು ಕುಟುಂಬ ಒಂದು ತೀರ್ಮಾನ ಮಾಡ್ತು, ನಾನು ಯಾವ ಕಾರಣಕ್ಕೂ ನಾನು ಮೊಬೈಲ್ ಮುಟ್ಟಲ್ಲ, ನಾನಾಗಲಿ ನನ್ನ ಕುಟುಂಬ ಆಗಲಿ. ಇವ್ರು ಏನು ಮಾಡಿದ್ರು, ಇವರ ಮೊಬೈಲ್, ಇವರ ಹೆಂಡತಿಯ ಮೊಬೈಲ್, 3 ಮಕ್ಕಳ ಮೊಬೈಲ್ ಹಠದಲ್ಲಿ ಫೋರ್ಸ್ಫುಲ್ಲಿ ತೆಗೆದು ಸ್ವಿಚ್ ಆಫ್ ಮಾಡಿ ಇವರ ಹತ್ರ ಇಟ್ಕೊಂಡ್ರು. ಧ್ಯಾನಕ್ಕೆ ಹೋಗುವಾಗಲೂ ಒಂದು ಇದರಲ್ಲಿ ಬ್ಯಾಗಲ್ಲಿ ಇದು ಕಟ್ಟಿ ಒಂದು ಬ್ಯಾಗಲ್ಲಿ ಹಾಕಿ ತಗೊಂಡೋಗೋದು, ಯಾಕೆಂದರೆ ಮಕ್ಕಳನ್ನ ಗೊತ್ತಲ್ಲ ಮೆಲ್ಲ ಕದ್ಕೊಂಡ್ಬಿಟ್ರೆ ಅಂತ. ವಾಪಸ್ ಬರುವಾಗಲೂ ಹಾಗೆ ಮಾಡೋದು. ಹಾಗೆ ಒಂದು ವಾರ ಮೊಬೈಲ್ ಮುಟ್ಲಿಲ್ಲ. ಬಸ್ ಇಳಿದು ಇನ್ನೇನು ಬರಬೇಕು, ಅವರು ಮೊಬೈಲ್ ಇದು ಮಾಡಿಲ್ಲ. ಅವರ ಅಕ್ಕಪಕ್ಕದವರು ಯಾರೋ ಸಿಕ್ಕಿದಾಗ ಹೇಳಿದರು, ಅಣ್ಣ ಅಣ್ಣ ನಿಮಗೊಂದು ವಿಷಯ ಗೊತ್ತಾ? ಏನು? ನೀವು ಹೋಗಿ ನೋಡಿ, ಎಂಥ ಚಂದ ನ್ಯೂಸ್ ಅಲ್ಲ, ನೀವು ಹೋಗಿ ನೋಡಿ. ಏನಾಯ್ತಾ ಹೇಳ. ಏ ನೀವು ಹೋಗಿ ನೋಡಿಪ್ಪ, ದಾರಿಯಲ್ಲಿ ಬರುವಾಗಲೇ ನಿಮಗೆ ಯಾಕೆ ನಾನು ಟೆನ್ಷನ್ ಕೊಡೋದು? ಅಲ್ಲ ಹೇಳು ಏನಾಯಿತು. ಅಲ್ಲ ನೀವೇ ಹೋಗಿ ನೋಡಿ. ಕೆಲವರು ಹಂಗೆ, ಆಯಪ್ಪ ಸುಮ್ಮನೆ ಹೋದರೆ ಸಾಕಿತ್ತು, ಹೌದು ತಾನೆ, ಚೆನ್ನಾಗಿ ಧ್ಯಾನ ಮಾಡಿ ಬರುವವರಲ್ಲಿ ಒಂದು ಟೆನ್ಷನ್ ತುಂಬಿ ಹಾಕಿಬಿಟ್ರು. ಇವರು ಏನು ಹೋಗಿ ನೋಡ್ರಿ, ನೀವು ಹೋಗಿ ನೋಡ್ರಿ. ಇವರು ಕೇಳ್ತಾನೇ ಇದ್ದಾರೆ, ಏನು ಹೇಳು ಏನು ಹೇಳು. 10 ಸಲ ಕೇಳಿದರೆ ಆ ಮನುಷ್ಯಂದು ಒಂದೇ ಮಾತು, ಏ ನೀವೇ ಹೋಗಿ ನೋಡ್ರಿ, ನೀವೇ ಹೋಗಿ ನೋಡ್ರಿ. ಇವರು ಓಡಿ ಓಡಿ ಬಂದರು. ಮನೆ ಹತ್ರ ಬರುವಾಗ ಇವರು 3 ಎಕರೆಯಲ್ಲಿ ಸಾಲ ಸೋಲ ಮಾಡಿ ಬಾಳೆ ಗಿಡ ಹಾಕಿದ್ರಲ್ಲ, ಬಾಳೆ ಗಿಡ ಎಲ್ಲ ದೊಡ್ಡ ಗಾಳಿ ಬಂದು ಮಳೆ ಬಂದು ಎಲ್ಲ ಬಗ್ಗಿ ಹೋಗಿ ಇವರಿಗೆ ನಮಸ್ಕಾರ ಮಾಡ್ತಾ ಉಂಟು. ಇವರು ಅಲ್ಲೇ ಮೊಣಕಾಲು ಇವರಿಗೆ ಗಂಡ ಹೆಂಡತಿ ಕೈ ಮೇಲೆ ಹಾಕಿ, ನಾನು ಮಾತ್ರ ಸ್ತುತಿ ಮಾಡಿಲ್ಲ, ನಾನು ನೆಟ್ಟ ಬಾಳೆ ಗಿಡಗಳು ಕೂಡ ದೇವರನ್ನು ಸ್ತುತಿ ಮಾಡ್ತಾ ಇದೆ ಅಂತ ಹೇಳಿದರು. ದೇವರಿಗೆ ಸ್ತೋತ್ರ ಮಾಡಿದ್ರು. ನೋಡಿ ಅವರ ಜೀವನದಲ್ಲಿ ಹೇಗೆ ಒಳಿತು ಪರಿಣಮಿಸ್ತಾ ಇದೆ ಅಂತ. ಇವರು ಆಗ ಮಕ್ಕಳೇ ಹೇಳಿದರು, ಪ್ರಾರ್ಥನೆ ಪ್ರಾರ್ಥನೆ ಅಂತೇಳಿ ನಮ್ಮನ್ನು ಒಂದು ವಾರ ಧ್ಯಾನಕ್ಕೆ ಕರ್ಕೊಂಡೋಗಿ ಮೊಬೈಲೆಲ್ಲ ಸ್ವಿಚ್ ಆಫ್ ಮಾಡಿಸಿ ನಾವು ವಿಶ್ವಾಸದಲ್ಲಿ ತುಂಬಿ ಬಂದ್ವಿ. ಈ 3 ಎಕರೆ ಬಾಳೆ ಗಿಡದಿಂದ ನೆಕ್ಸ್ಟ್ ಇಯರ್ ಫೀಸಿಗೆ ಏನಾದರೂ ಒಂದು ಆಗುತ್ತೆ ಅಂತೇಳಿ ಒಂದು ಏನೋ ಒಂದು ಆಸೆಯಲ್ಲಿ ಬಂದ್ವಿ. ಒಂದು ವಾರ ಧ್ಯಾನ ಮಾಡಿದ್ದು ವೇಸ್ಟ್ ಆಗೋಯ್ತಲ್ಲ ಪಪ್ಪ. ಅವರ ಪಪ್ಪ ಹೇಳಿದರು, ನಾವು ದೇವರನ್ನು ಪ್ರೀತಿಸಿದ್ದೇವೋ ಮಕ್ಕಳೇ, ನಾವು ಒಂದು ವಾರ ಧ್ಯಾನದಲ್ಲಿ ಭಾಗವಹಿಸಿ ಎಲ್ಲರನ್ನು ಕ್ಷಮಿಸಿ ಒಳ್ಳೆ ಪಾಪ ನಿವೇದನೆ ಮಾಡಿ ನಾವು ಬಂದಿದ್ದೀವಿ. ದೇವರು ಎಲ್ಲವನ್ನು ನಮಗೆ ಒಳಿತಾಗಿಯೇ ಮಾರ್ಪಡಿಸ್ತಾರೆ. ಇವರು ಬಂದರು, ಫ್ರೆಶ್ ಅಪ್ ಆದರು, ಕುಟುಂಬ ಪ್ರಾರ್ಥನೆ ಮಾಡಿದ್ರು, ತಾಯಿ ಅಡಿಗೆ ಮಾಡಿದ್ರು, ಎಲ್ಲರೂ ಪ್ರೇಯರ್ ಮಾಡಿ ಊಟ ಮಾಡಿ ಚೆನ್ನಾಗಿ ಮಲಗಿದ್ರು. ಮಾರನೇ ದಿನ ಇನ್ನೇನು ಮಾಡೋದು, ಈಗ ಬಾಳೆ ತೋಟ ಹೋಯ್ತು, ಇನ್ನು ಏನು ಮಾಡಬೇಕು ಅಂತ ಹೀಗೆ ಗಂಡ ಹೆಂಡತಿ ಮಕ್ಕಳು ತಂದೆ ತಾಯಿ ಮಕ್ಕಳು ತೀರ್ಮಾನ ಮಾಡ್ತಾ ಇರುವಾಗ ಯಾರೋ ಒಬ್ಬರು ಅವರ ಊರಿನವರೇ ಬಂದು ಕೇಳಿದ್ರು, ಅಣ್ಣ ಅಣ್ಣ ನಿಮ್ಮ ಬಾಳೆ ತೋಟದ ಬಾಳೆಗೊನೆ ಎಲ್ಲ ಬಿದ್ದೋಗುಂಟಲ್ಲ, ಅದನ್ನು ನೀವು ಒಂದು ಆಯುರ್ವೇದಿಕ್ ಅವರಿಗೆ ಮೆಡಿಸಿನ್ಗೆ ಕೊಡ್ತೀರಾ? ಅಯ್ಯ ಹೇಗಿದ್ರು ಬಿದ್ದೋಗಿದೆ ತಕೊಂಡೋಗ್ಲಿ, ಸುಮ್ಮನೆ ಬೇಡಣ್ಣ, ಅವರು ಲಕ್ಷಾಂತರ ರೂಪಾಯಿ ಕೊಡ್ತಾರೆ, ಅದರಲ್ಲಿ ಏನೋ ದೊಡ್ಡ ಮೆಡಿಸಿನ್ ಮಾಡ್ತಾರಂತೆ ಅವರು. ನಾನು ಖರ್ಚು ಮಾಡಿದ್ದೀನಿ ಸುಮಾರು, ಅಷ್ಟು ಸಿಕ್ಕಿದ್ರು ಸಾಕು. ಅಷ್ಟಲ್ಲ, 5 ಪಟ್ಟು ಜಾಸ್ತಿ ಕೊಡ್ತಾರೆ. ಅದು ಆಯುರ್ವೇದಿಕ್ ಅವರು ದೊಡ್ಡ ಕಂಪನಿಯವರು ಕೊಡ್ತಾ ಇರೋದು, ನ್ಯಾಷನಲ್ ಅಷ್ಟು ಫೇಮಸ್ ಇರುವವರು ಯಾರೋ ಮೇ ಬಿ ಕೋಟೆಕಲ್ ಥರ ಯಾರಾದರೂ ಇರ್ಬೋದು, ನನಗೆ ಅದು ಹೇಳಲಿಲ್ಲ, ಅವರು ಫೇಮಸ್ ಒಂದು ಕಂಪನಿ ಅಂತ ಹೇಳಿದರು. ಬಂದು ಹೇಳಿದಾಗ ಆಯಿತು ಅಂತ ಹೇಳಿದರು. ಅವರು ಬಂದು ಲಾರಿ ತಂದು ಆ 3 ಎಕರೆಯಲ್ಲಿ ಇದ್ದಿದ್ದೆಲ್ಲ ಕಡ್ಕೊಂಡು ಹೋದರು. ಅವರು ಹೇಳ್ತಾರೆ, ನಾನು ಖರ್ಚು ಮಾಡಿದಕ್ಕಿಂತ 4 ಪಟ್ಟು ನನಗೆ ದುಡ್ಡು ಕೊಟ್ಟು ಅವರು ನನ್ನ ಬಿದ್ದು ಹೋಗಿದ್ದ, ಇನ್ನು ಕಾಯಿ ಕೂಡ ಬರದಂತಹ, ಬರೀ ಇದು ಮಾತ್ರ ಗೊನೆಗೆ ಮಾತ್ರ ಬಂದಂತಹ ಆ ಹೂ ಬಂದಿರ್ತದಲ್ಲ ಆ ಇದು, ಅದು ಮಾತ್ರ ಬಂದಂತಹ ಆ ಬಾಳೆಗೊನೆಯನ್ನು 4 ಪಟ್ಟಿಕ್ಕಿಂತ ಅಧಿಕ ದುಡ್ಡು ಕೊಟ್ಟು ನನ್ನ ಆ ಬಾಳೆಗೊನೆಯನ್ನು ತೆಕ್ಕೊಂಡು ಹೋದ್ರು. Praise the Lord, praise the Lord. ನಾನು ಪ್ರಾರ್ಥಿಸಿ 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 ಯಾಕೆ ಹೀಗಾಗ್ತಾ ಇದೆ ಅಂತ ಯಾವತ್ತೂ ಕ್ವಶನ್ ಮಾಡೋಕ್ಕೆ ಹೋಗ್ಬೇಡ್ರಿ. ನಮ್ಮ ದೇವರು ಬಿದ್ದವರನ್ನು ಎಬ್ಬಿಸುವುದಂತ ದೇವರು. ಈಗ ಒಂದು ಟ್ರೆಂಡ್ ಇದೆ, ತಲೆ ಮೇಲೆ ಕೈ ಇಟ್ಟ ತಕ್ಷಣ ಬಿದ್ದು ಹೋದ್ರೆ ಖುಷಿ, ಅವರೇ ಆಶೀರ್ವಾದ. ಇಲ್ಲ, ಏಸು ಮುಟ್ಟಿ ಯಾರೂ ಬಿದ್ದಿಲ್ಲ, ಏಸು ಬಿದ್ದವರನ್ನು ಎಬ್ಬಿಸಿದ್ದಾರೆ, ಏಸು ಬಿದ್ದವರನ್ನು ಎಬ್ಬಿಸಿದ್ದಾರೆ. ನಾವು ಪ್ರೇಷಿತ ಕಾರ್ಯಕಲಾಪದಲ್ಲಿ ನೋಡ್ತೀವಿ, ಪೇತ್ರ ಆ ಸುಂದರ ದ್ವಾರದ ಬಳಿ ಹೋಗುವಾಗ ಅಲ್ಲಿ ಹುಟ್ಟು ಕುಂಟ ಕೂತ್ಕೊಂಡಿರ್ತಾನೆ. ಅವನಿಗೆ ನಡಿಯಕ್ಕಾಗಲ್ಲ, ಅವನು ಬಿದ್ದಿರ್ತಾನೆ. ಹಿಂಗೆ ಕುಂಟುಕೊಂಡು ಕೂತವನು, ಕಾಲಿಲ್ಲದೆ ಕೂತವನು ಭಿಕ್ಷೆ ಬೇಡ್ತಾ ಇವರ ಹತ್ರ ಭಿಕ್ಷೆ ಕೇಳುವಾಗ ಆ ಪೇತ್ರ ಹೇಳ್ತಾರೆ, ನನ್ನಲ್ಲಿ ಬೆಳ್ಳಿಯೋ ಬಂಗಾರೋ ಇಲ್ಲ ಮಗ ನನಗೆ ಕೊಡ್ಲಿಕ್ಕೆ, ನನ್ನಲ್ಲಿರುವ ಯೇಸುವನ್ನು ನಿನಗೆ ಕೊಡ್ತೇನೆ, ಯೇಸು ನಾಮದಲ್ಲಿ ಎದ್ದು ನಡೆ ಅಂತ ಹೇಳುವಾಗ get up and walk. Brother T.K. George ಇದನ್ನ ತುಂಬಾ ಸಲ ಹೇಳೋದನ್ನ ಕೇಳಿದ್ದೀನಿ. ಗೆಟ್ ಅಪ್ ಅಂಡ್ ವಾಕ್ 10 ಸಲ ಹೇಳಿ, 20 ಸಲ ಹೇಳಿ, 100 ಸಲ ಹೇಳಿ, ಗೆಟ್ ಅಪ್ ಅಂಡ್ ವಾಕ್, ಎದ್ದು ನಿಂತು ನಡೆ, ನೀನು ನಿನ್ನ ಹಾಸಿಗೆ ಸುತ್ತಕೊಂಡು ನಡೆ ಅಂತ ಹೇಳಿ ದೇವರು ಆ ಪಾರ್ಶ್ವವಾಯು ರೋಗಿ ಹತ್ರ ಹೇಳ್ತಾರೆ. ದೇವರು ಮುಟ್ಟಿದವರೆಲ್ಲ ಎದ್ದಿದ್ದಾರೆ. ಬಿದ್ದು ಹೋಗ್ಲಿಕ್ಕೆ ಓಡಬೇಡ, ಎದ್ದು ನಿಲ್ಲಕ್ಕೆ, ಎದ್ದು ನಡಿಲಿಕ್ಕೆ, ಯೇಸು ನಾಮದಲ್ಲಿ ಓಡ್ಲಿಕ್ಕೆ, ಯೇಸು ನಾಮದಲ್ಲಿ ಜಯಿಸ್ಲಿಕ್ಕೆ ನೀನು ಓಡು. ನಿನ್ನ ಕುಟುಂಬ ರಕ್ಷಣೆ ಹೊಂದುವುದು, ನಿನ್ನ ಕುಟುಂಬ ರಕ್ಷಣೆ ಹೊಂದುವುದು. ನಾನು ಪ್ರಾರ್ಥಿಸಿ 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 ಯಾಕೆ ನನ್ನ ಜೀವನದಲ್ಲಿ ಹೀಗೆ ಆಗ್ತದೆ ಹೇಳ್ಬೇಡ. ಸಾಧ್ಯ ಆದ್ರೆ ಮೊಣಕಾಲೂರು, ಕೈ ಮೇಲೆ ಕೆತ್ತು ಸ್ತುತಿ ಮಾಡು. ಯೇಸುವೆ, ನೀವು ಹೇಳಿದ್ದೀರಾ ಪ್ರೇಷಿತರ ಕಾರ್ಯಕಲಾಪ 16:31 ನೀನು ವಿಶ್ವಾಸಿಸುವಿಯಾದ್ರೆ, ಏನು ಹೇಳು? ನೀನು ವಿಶ್ವಾಸಿಸುವಿಯಾದ್ರೆ ನೀನು ನಿನ್ನ ಕುಟುಂಬವು ರಕ್ಷಣೆ ಹೊಂದುವುದು. ನೀನು ವಿಶ್ವಾಸಿಸುವಿಯಾದ್ರೆ ನೀನು ನಿನ್ನ ಕುಟುಂಬವು ರಕ್ಷಣೆ ಹೊಂದುವುದು. ನಾನು ವಿಶ್ವಾಸಿಸುವೆ ಆದರೆ ನಾನು ನನ್ನ ಕುಟುಂಬವು ರಕ್ಷಣೆ ಹೊಂದುವುದು. ಅದು ರೀ ನಮ್ಮ ದೇವರು. ನೀನು ಮೊಣಕಾಲೂರಿದ್ರೆ, ನೀನು ಪ್ರಾರ್ಥಿಸಿದ್ರೆ, ನಿನ್ನ ಅವಿಶ್ವಾಸಿಯಾದ ಗಂಡ, ನಿನ್ನ ಅವಿಶ್ವಾಸಿಯಾದ ಹೆಂಡತಿ, ನಿನ್ನ ಅವಿಶ್ವಾಸಿಯಾದ ಮಕ್ಕಳು ಎಲ್ಲರೂ ಯೇಸು ನಾಮದಲ್ಲಿ ರಕ್ಷಣೆ ಹೊಂದುತ್ತಾರೆ. ಯೇಸು ನಾಮದಲ್ಲಿ ರಕ್ಷಣೆ ಹೊಂದುತ್ತಾರೆ. ಭೂಮಿ ಆಕಾಶವನ್ನು ಒಂದು ನುಡಿಯಿಂದ ಸೃಷ್ಟಿ ಮಾಡಿದ ದೇವರಿಗೆ ಆಕಾಶ ನನ್ನ ಸಿಂಹಾಸನ, ಭೂಮಿ ನನ್ನ ಪಾದಪೀಠ. ಆಕಾಶ ನೋಡಿ, ಸಾವಿರಾರು ಲಕ್ಷಾಂತರ ಸೂರ್ಯ, ಕೋಟ್ಯಾಂತರ ನಕ್ಷತ್ರ, ಸಾವಿರ ಸಾವಿರ ಯೂನಿವರ್ಸಲ್ ಇರುವಂತಹ ಆ ಒಂದು ಆಕಾಶ ಯೇಸುವಿನ ಸಿಂಹಾಸನ ಅಂತೀರಿ. ಈ ಭೂಮಿ, ಇಡೀ ಪ್ರಪಂಚ ಅವರ ಪಾದಪೀಠ ಅಂತೀರಿ. ಅಂತ ಮಹಿಮಾನಿತ್ವ ದೇವರನ್ನು, ಮಹಿಮೆಯ ದೇವರನ್ನು ನಾನು ನೀವು ಆರಾಧಿಸ್ತೇ ಇರುವಾಗ ಅವರಿಗೆ ಒಂದು ಸಾಲ ಕಷ್ಟನಾರಿ, ಅವರಿಗೆ ಒಂದು ರೋಗ ಕಷ್ಟನಾರಿ, ಅವರಿಗೆ ಒಂದು ಕ್ಯಾನ್ಸರ್ ಕಷ್ಟನಾರಿ, ಅವರಿಗೆ ಒಂದು ದುಃಖ ನೋವು ಕಷ್ಟನಾರಿ, ಚಿಟಿಕೆ ಹೊಡೆಯುವಷ್ಟರಲ್ಲಿ ಬಿಡುಗಡೆ ಮಾಡಲಿಕ್ಕೆ ನನ್ನ ದೇವರು, ನಿನ್ನ ದೇವರು ಶಕ್ತನಾದ ದೇವರು. ಯಾಕೆ ಹೆದರ್ತೀರಾ? ಯಾಕೆ ಹೆದರ್ತೀರಾ? ಯಾಕೆ ಭಯಪಡ್ತೀರಾ? ಯಾಕೆ ಅಂಜುತ್ತೀರಾ? ನನ್ನ ನಿನ್ನ ದೇವರು ಶಕ್ತಿಯುತರಾದ ದೇವರು ರೀ. ಹೆದರಬೇಡಿ, ಅಂಜಬೇಡಿ, ಭಯಪಡಬೇಡಿ. ಯೇಸು ನನ್ನನ್ನು ನಿನ್ನನ್ನು ಪ್ರೀತಿಸ್ಲಿಕ್ಕೆ, ನನ್ನನ್ನು ನಿನ್ನನ್ನು ಉದ್ಧಾರ ಮಾಡಲಿಕ್ಕೆ, ನನ್ನನ್ನು ನಿನ್ನನ್ನು ಬಿಡುಗಡೆ ಮಾಡಲಿಕ್ಕೆ ಶಕ್ತನಾದ ದೇವರು, ಶಕ್ತನಾದ ದೇವರು. ಅವರಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಹುಟ್ಟು ಕುರುಡ ಬಾರ್ತಿಮೇಯ, ಅವನಿಗೆ ಕಣ್ಣು ಕೊಡ್ಲಿಕ್ಕೆ ಯಾವ ಡಾಕ್ಟರ್ಸಿಗೆ ಆಗ್ಲಿಲ್ಲ. ಯೇಸು ಕಣ್ಣು ಕೊಟ್ಟರು, ಯೇಸು ಕಣ್ಣು ಕೊಟ್ಟರು. ಸತ್ತು ಹೋದ ಲಾಜರನಿಗೆ ಜೀವ ಕೊಡ್ಲಿಕ್ಕೆ ಪ್ರಪಂಚದಲ್ಲಿ ಯಾರಿಗೆ ಆಗ್ಲಿಲ್ಲ, ಯೇಸು ಜೀವ ಕೊಟ್ಟರು. ಸತ್ತ ಯಾಯಿರನ ಮಗಳಿಗೆ ಜೀವದಾನ ಮಾಡಲಿಕ್ಕೆ ಯಾರಿಗೂ ಆಗ್ಲಿಲ್ಲ, ಯೇಸು ಜೀವ ಕೊಟ್ಟರು. ಯೇಸುವಿಗೆ ಅಸಾಧ್ಯ ಯಾವುದಿಲ್ಲ, ಯಾಕೆ ಸುಮ್ಮನೆ ಗೊಣಗುಟ್ಕೊಂಡು ನಡಿತೀಯ? ಆಗಿಲ್ಲ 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 ಇರ್ಬೋದು. ಮನುಷ್ಯ ಸ್ವಭಾವದಲ್ಲಿ ಟೆನ್ಷನ್ ನನಗೂ ಆಗುತ್ತೆ. ನಂದೊಂದು ಪಾಲಿಸಿ ಇದೆ, ನಂದೊಂದು ಸೂತ್ರ ಇದೆ, ಒಂದು ಏನು ಹೇಳೋದು, ಆ ಒಂದು ಟೆಕ್ನಿಕ್ ನನಗೆ ನಾನು ಒಬ್ಬಳೇ ಇರುವಾಗ ರಾತ್ರಿ ಎಷ್ಟೊತ್ತಾದರೂ ನಿದ್ದೆ ಬಂದರೂ ಆಯಾಸ ಆದರೂ ಕೆಲವು ವಿಷಯಗಳಾಗಬೇಕಾದ್ರೆ, ವಿಶೇಷವಾಗಿ ಮಕ್ಕಳ ಫೀಸ್, ಮಕ್ಕಳಿಬ್ಬರು ಆಸ್ಟ್ರೇಲಿಯಾದಲ್ಲಿ ಓದೋದು, ಮಗಳು ಡಾಕ್ಟ್ರು, ಮಗ aerospace 4th year engineering cum research ಮಾಡ್ತಿದ್ದಾನೆ. ದೊಡ್ಡ ದೊಡ್ಡ ಫೀಸ್ ಬರ್ತದೆ, 3 ತಿಂಗಳಿಗೆ ಒಮ್ಮೆ ಲಕ್ಷಾಂತರ ರೂಪಾಯಿ. ನಾನು ಇಡೀ ರಾತ್ರಿ ಕೂತ್ಕೊಂಡ್ಬಿಡ್ತೀನಿ ದೇವ್ರ ಸನ್ನಿಧಿಯಲ್ಲಿ. ನೀನು ಯಾಕೋಬ ರಾತ್ರಿ ಇಡೀ ಪ್ರಾರ್ಥಿಸಿ ಆಶೀರ್ವದಿಸಲ್ಪಟ್ಟಾಗ ಅವನು ಏನು ಬಿತ್ತುತ್ತಾನೋ 100 ಮಡಿಯಷ್ಟು ಬೆಳೆ ಕೊಯ್ದ. ಅದೇ ಯಾಕೋನ ವಂಶದಲ್ಲಿ ಹುಟ್ಟಿದವಳು, ನಾನು ಯೇಸುವಿನ ವಂಶದಲ್ಲಿ ಹುಟ್ಟಿದವಳು. ನನಗೆ ಬೇಕು ಆಶೀರ್ವಾದ, ನನ್ನ ಮಕ್ಕಳ ಫೀಸ್ ನೀನೇ ಕಟ್ಟಬೇಕು ಯೇಸುವೆ. ನೀವು ಹೇಳಿ ತಾನೇ ನಾನು ಅಲ್ಲಿಗೆ ಕಳಿಸದೆ. ಯಾವ ಮನುಷ್ಯನ ಮಾತು ಕೇಳಿ ನಾನು ಆಸ್ಟ್ರೇಲಿಯಾಕ್ಕೆ ಕಳಿಸಿಲ್ಲ, ನಿಮ್ಮ ಮಾತು ಕೇಳಿ ಕಳಿಸಿದ್ದೀನಿ. ಬಿದ್ದು ಹೋಗುವಾಗೆ ಅವಮಾನ ಪಡುವಾಗೆ ಮಾಡಬೇಡಿ, 100% ನೀವು ಮಾಡಬೇಕು. ಯಾವುದೇ ದುಃಖ ಆಗಲಿ. ಕೆಲವೊಮ್ಮೆ ಇನ್ನೇನು manjula joy ಸತ್ತೇ ಹೋದ್ಲು ಅಂತ ನ್ಯೂಸ್ ಆಗ್ತದೆ, ICU ಅಲ್ಲಿ ಅಡ್ಮಿಟ್ ಆಗಿರ್ತೀನಿ, ಮಾರನೇ ದಿನ ಎದ್ದು ರಿಟ್ರೀಟಿಗೆ ಹೋಗ್ತಾ ಇರ್ತೀನಿ. ಏಕೆಂದರೆ ನನ್ನ ದೇವರು ಬೀಳಿಸುವ ದೇವರಲ್ಲ, ನನ್ನ ದೇವರು ಏಳಿಸುವ ದೇವರು, ನನ್ನ ದೇವರು ಏಳಿಸುವ ದೇವರು. ಎರಡನೆಯದು, ಒಂದು ವೇಳೆ ನಾವು ಪ್ರಾರ್ಥನೆಯಲ್ಲಿ ಇರುವಾಗ ನಾವು ಇನ್ನೇನು ನಮ್ಮ ಆಯುಷ್ಯ ಮುಗ್ದೋಯ್ತು, ನಾವು ಹೋಗ್ತಾ ಇದ್ದೀವಿ ಅಂತ ಆದರೆ ಅದು ದೇವರ ಚಿತ್ತ. ದೇವರಿಗೆ ನಮ್ಮ ನಾಳೆ ಗೊತ್ತುಂಟು, ದೇವರಿಗೆ ನಮ್ಮ ನಿನ್ನೆ ಗೊತ್ತುಂಟು, ನಮ್ಮ ಇವತ್ತು ಗೊತ್ತುಂಟು, ನಮ್ಮ ನಾಳೆ ಗೊತ್ತುಂಟು. ನಮ್ಮ ಆತ್ಮ ನಷ್ಟಪಟ್ಟು ಹೋಗಬಾರ್ದು ಅಂತ ಹೇಳಿ ದೇವರು ಅವರ ಕರುಣೆಯಿಂದ ನಾವು ಪರಿಶುದ್ಧ ಮಕ್ಕಳಾಗಿ ಅವರ ಮಡಿಲಲ್ಲಿ ಹೋಗಿ ಕೂರಬೇಕು ಅಂತ ಹೇಳಿ ದೇವರು ನಮ್ಮನ್ನು ಹಿಂಗೆ ಕರ್ಕೊಂಡು ಹೋಗ್ಬಿಟ್ರೆ, ಇಲ್ಲಿ ನಾವು ಹೀಗೆ ನೋಡಿ ಯೇಸುನಾಮದಲ್ಲಿ ಸುವಾರ್ತೆ ಸಾರಿ, ನಾವು ಯೇಸುನಾಮದಲ್ಲಿ ಮಿರಾಕಲ್ಸ್ ನೋಡಿ, ಅದ್ಭುತಗಳನ್ನ ನೋಡಿ ಆಶೀರ್ವದಿಸಲ್ಪಡುವಾಗ ಅಲ್ಲಿ ಹೋಗಿ ಮುಖಾಮುಖಿಯಾಗಿ ನೋಡ್ಕೊಳ್ಳೋಣ ಬಿಡಿ, ಅದರಲ್ಲೇನು ತಪ್ಪು? ಒಂದು ಯೇಸುವಿನ ಭಕ್ತರಿಗೆ, ಯೇಸುವನ್ನು ಆರಾಧಿಸಿ ಸ್ತುತಿಸಿ ಮಹಿಮೆ ಪಡಿಸುವವರಿಗೆ ಸಾವೇ ಇಲ್ಲ, ಸಾವೇ ಇಲ್ಲ. ಇವತ್ತು ಇಲ್ಲಿದ್ರು ಹ್ಯಾಪಿ, ನಾಳೆ ಅಲ್ಲಿ ಹೋದ್ರು happy. Praise the Lord, praise the Lord, hallelujah, hallelujah. ಆ ಸೀಕ್ರೆಟ್ ಗೊತ್ತಿದ್ದ ಕಾರಣನೇ ಸಂತ ಪೌಲರು ಫಿಲಿಪ್ಪಿ 3:8 ಹೇಳ್ತಾರೆ, ಪ್ರಭು ಯೇಸುವನ್ನು ನಾನು ಗಳಿಸಿಕೊಳ್ಳುವುದಕ್ಕೋಸ್ಕರ ಲೋಕವನ್ನು, ಲೋಕದ ಸುಖವನ್ನು ನಾನು ಕಸವಾಗಿ ಕಾಣ್ತಾ ಇದ್ದೀನಿ. ನನ್ನ ಜೀವನ ಪೂರ್ತಿ ರಸ ಆಗಬೇಕಾದ್ರೆ ಈ ಲೋಕ ನನಗೆ ಕಸ ಆಗಲಿಕ್ಕೆ ಶುರು ಆಗುತ್ತೆ. Praise the Lord, praise the Lord, hallelujah, hallelujah. ಹಾಗಾಗಿ ಯಾವತ್ತೂ ಹೇಳಬೇಡಿ, ಯಾವತ್ತೂ ಹೇಳಬೇಡಿ, ನಾನು ಪ್ರಾರ್ಥಿಸಿ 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 ಯಾಕೆ ಈಗಾಯಿತು ಕೇಳಬೇಡಿ.
ಕೇಳಬೇಡಿ. ನಿನ್ನ ಜೀವನದಲ್ಲಿ ಎಲ್ಲವೂ ಒಳಿತೆ ಆಗತ್ತೆ, ಎಲ್ಲವೂ ಒಳಿತೆ ಆಗತ್ತೆ. ಆದರೆ ದೇವರು ಎಲ್ಲ ಒಳಿತು ಮಾಡ್ತಾರೆ, it's okay ಅಂತ ಹೇಳಿ ನೀನು ಪ್ರಾರ್ಥನೆ ಹಿಂದೆ ಹಿಂಜರಿಬೇಡಿ. ಇರ್ಬೋದು ನಿಮ್ಮ ಗಂಡ ಕುಡ್ಕ ಇರ್ಬೋದು, ನಿಮ್ಮ ಹೆಂಡತಿ ದಾರಿ ತಪ್ಪಿ ಅಲಿತಾ ಇರ್ಬೋದು, ನಿಮ್ಮ ಮಕ್ಕಳು ಹೇಳುವ ಮಾತು ಕೇಳದೇ ಇರ್ಬೋದು, ನಿಮ್ಮ ಕುಟುಂಬದಲ್ಲಿ ಸಮಸ್ಯೆ ಇರ್ಬೋದು, ಸಾಲ ಇರ್ಬೋದು, ರೋಗ ಇರ್ಬೋದು, ನಿಂದೆ ಅಪಮಾನಗಳು, ಟೆನ್ಷನ್ ಇರ್ಬೋದು. ಬನ್ನಿ ಯೇಸು ಹತ್ರ, ಬನ್ನಿ ಯೇಸು ಹತ್ರ. ಸಾಧ್ಯ ಆದರೆ ಮೊಣಕಾಲೂರಿ, ಕೈ ಮೇಲೆ ಹಾಕಿ, ಬಲಿಪೂಜೆಯಲ್ಲಿ ಭಾಗವಹಿಸಿ, ಸಂಸ್ಕಾರಗಳಲ್ಲಿ ಭಾಗವಹಿಸಿ, ಗುರು ಹಿರಿಯರನ್ನು ಗೌರವಿಸಿ. ಯೇಸುವಿನ ಹತ್ತಿರದಿಂದ ಯಾವತ್ತೂ ದೂರ ಹೋಗಬೇಡಿ, ಯಾವತ್ತೂ ದೂರ ಹೋಗಬೇಡಿ. ಯೆರೆಮೀಯ ಪ್ರವಾದಿ ಗ್ರಂಥ 2ನೇ ಅಧ್ಯಾಯ 19ನೇ ವಾಕ್ಯ ಹೇಳುತ್ತೆ, ದೇವರಿಂದ ನೀನು ದೂರ ಹೋಗುವಾಗ ನಿನ್ನ ಬಾಳು ಕಹಿ ಆಗತ್ತೆ, ವಿಷವಾಗತ್ತೆ. ಸುಮ್ಮನೆ ಸುಮ್ಮನೆ ಜೀವನ ಕಹಿ ಆಗಲ್ಲ, ವಿಷ ಆಗಲ್ಲ ರೀ. ದೇವರಿಂದ ನಾವು ದೂರ ಹೋಗುವಾಗ ನಮ್ಮ ಬಾಳು ಕಹಿ ಆಗತ್ತೆ, ವಿಷವಾಗತ್ತೆ. ಆದರೆ ಕೀರ್ತನೆ 91:1 ಹೇಳುತ್ತೆ, ಪರಾತ್ಪರ ಪ್ರಭುವಿನ ಮೊರೆ ಹೊಕ್ಕಿರುವನು ಸರ್ವಶಕ್ತನ ಆಶ್ರಯದಲ್ಲಿ ಸುರಕ್ಷಿತನಾಗಿರ್ತಾನೆ. ಯಾವಾಗ ನಾವು ಯೇಸುವಿನ ಆ ರಕ್ಷೆಯ ಕಕ್ಷೆಯ ನೆರಳಿನಡಿಯಲ್ಲಿ, ಆ ಶಿಲುಬೆಯ ನೆರಳಿನಡಿಯಲ್ಲಿ ನಾವು ಒದುಗಿಕೊಂಡಿರ್ತೀವೋ, 100%, 101% ನಾನು ನೀನು ಬಿದ್ದು ಹೋಗಕ್ಕೆ ಯೇಸು ಬಿಡೋದೇ ಇಲ್ಲ. ಕೈ ಹಿಡಿದು ನಮ್ಮನ್ನು ಮೇಲೆ ಕೆಬ್ಬಿಸಿ ಅವರು ನಮ್ಮನ್ನು ಅಪ್ಪಿಕೊಂಡು ಮುದ್ದಾಡಿಕೊಂಡು, ಮಗನೇ ಮಗಳೇ ಹೆದರಬೇಡ, ಭಯಪಡಬೇಡ, ಅಂಜಬೇಡ, ನಾನಿದ್ದೀನಿ ಅಂತೇಳಿ ನನ್ನನ್ನು ನಿನ್ನನ್ನು ನಡೆಸಲಿಕ್ಕೆ ಪ್ರಭು ಯೇಸು ಶಕ್ತನಾದ ದೇವರು. ಆ ಯೇಸುವಿನಲ್ಲಿ ವಿಶ್ವಾಸ ಇಟ್ಟು ಕಣ್ಣುಗಳನ್ನ ಮುಚ್ಚಿ ಎದೆ ಮೇಲೆ ಕೈ ಇಟ್ಟು, ಸ್ತೋತ್ರಪ್ಪ, ಸಾರಿ ಜೀಸಸ್, ಸಾರಿ ಪಪ್ಪ, ಎಷ್ಟೋ ಸಲ ನಿಮ್ಮನ್ನು ದೂಷಿಸಿ ದೂರ ಹೋಗಿದ್ದೀನಿ, ನಿಮ್ಮನ್ನು ದೂಷಿಸಿ ದೂರ ಹೋಗಿದ್ದೀನಿ. ಎಷ್ಟೋ ಸಲ ಯಾಕೆ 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 ಅಂತ ಕೇಳಿದ್ದೀನಿ, ಅತ್ತಿದ್ದೀನಿ, ಗೋಳಾಡಿದ್ದೀನಿ. ಇನ್ನು ಮುಂದೆ ನಾನು ಪ್ರಾರ್ಥಿಸೋದೇ ಇಲ್ಲ, ನನ್ನ ಯೇಸುವಿಗೆ ಆಗ್ತಾನೇ ಇಲ್ಲ ಅಂತ ಹೇಳಿದ್ದೀನಿ. ಸಾರಿ ಜೀಸಸ್, ನಾನು ಪುನಃ ಬರ್ತಾ ಇದ್ದೀನಿ, ನಿಮ್ಮ ಮಗಳಾಗಿ, ನಿಮ್ಮ ಮಗನಾಗಿ, ದುಂದುಗಾರ ಮಗನಂತೆ ದುಂದುಗಾರ ಮಗಳಂತೆ ನಾನು ಮರಳಿ ಬರ್ತಾ ಇದ್ದೀನಿ. ನಾನು ನಿಮ್ಮನ್ನು ಬಿಟ್ಟು ಎಲ್ಲಿಗೆ ಹೋಗ್ಲಿ? ಸಂತ ಪೇತ್ರನು ನುಡಿದಂತೆ ಜೀವ ಕೊಡುವ ವಾಕ್ಯ ನಿಮ್ಮಲ್ಲಿರುವಾಗ ನಿಮ್ಮನ್ನು ಬಿಟ್ಟು ನಾನು ಎಲ್ಲಿಗೆ ಹೋಗ್ಲಿ ಸ್ವಾಮಿ? ನೀವಿದ್ದೀರಾ ನನಗೆ ಯೇಸುವೆ, ನೀವು ನಮ್ಮನ್ನು ಕೈ ಹಿಡಿದು ನಡೆಸ್ತೀರಾ. ಈ ಲೋಕದಲ್ಲಿ, ನನ್ನ ಜೀವನದಲ್ಲಿ, ನನ್ನ ಭವಿಷ್ಯದಲ್ಲಿ, ನನ್ನ ಕುಟುಂಬದಲ್ಲಿ, ನನ್ನ ಕೆಲಸ ಕಾರ್ಯದಲ್ಲಿ ಏನು ಸಂಭವಿಸ್ತಾ ಇದೆ ಅಂತ ನಿಮಗೆ ಗೊತ್ತಿದೆ ಯೇಸುವೆ. ನಿಮಗೆ ಗೊತ್ತಿಲ್ಲದೆ ನನ್ನ ಜೀವನದಲ್ಲಿ ಒಂದು ಹುಲ್ಲು ಕಡ್ಡಿ ಕೂಡ ಅಲ್ಲಾಡದೆ ಇರುತ್ತಿರುವುದಕ್ಕಾಗಿ ಸ್ತೋತ್ರ. ನೀವು ನನ್ನನ್ನು ನಡೆಸುತ್ತಿರುವುದಕ್ಕಾಗಿ ಸ್ತೋತ್ರ. ನಮ್ಮ ಕುಟುಂಬವನ್ನು ಪುನಃ ಮರಳಿ ಕಟ್ಟುತ್ತಿರುವುದಕ್ಕಾಗಿ ಸ್ತೋತ್ರ. ನಮ್ಮೆಲ್ಲ ಸಮಸ್ಯೆಗಳು ಪರಿಹಾರವಾಗುತ್ತಿರುವುದಕ್ಕಾಗಿ ಸ್ತೋತ್ರ. ಇನ್ನು ಮುಂದೆ ಯಾವ ಕಾರಣಕ್ಕೂ ಯಾಕೆ ಹೀಗೆ ಅಂತ ಕೇಳದೆ ನಿಮ್ಮ ಕೈ ಹಿಡಿದು ನಿಮ್ಮ ಹೆಜ್ಜೆಯೊಂದಿಗೆ ನಡೆದು ನಾನು ಯೇಸುವೆ, ನಾನು ನನ್ನ ಪ್ರಯಾಣವನ್ನು ಮುಂದುವರಿಸುತ್ತಿರುವಾಗ ನೀವು ನನ್ನನ್ನು ನಿಮ್ಮ ತೋಳಲ್ಲಿ ಎತ್ತು ನಡೆಯುತ್ತಿರುವುದಕ್ಕಾಗಿ ಸ್ತೋತ್ರ ಯೇಸುವೆ. ನಿಮ್ಮ ತೋಳಲ್ಲಿ ಎತ್ತಿಕೊಂಡು ನನ್ನನ್ನು ನಡೆಯುತ್ತಿರುವುದಕ್ಕಾಗಿ ಸ್ತೋತ್ರ.
ನನ್ನ ಕುಟುಂಬವನ್ನು ನಡೆಸುತ್ತಿರುವುದಕ್ಕಾಗಿ ಸ್ತೋತ್ರ. ನನ್ನ ಪ್ರಾರ್ಥನೆಯನ್ನು ಆಲಿಸುತ್ತಿರುವುದಕ್ಕಾಗಿ ಸ್ತೋತ್ರ. ಸ್ತೋತ್ರ ಯೇಸಪ್ಪ, ವಂದನೆ ಸ್ವಾಮಿ, ಆರಾಧನೆ, ಆರಾಧನೆ, ಆರಾಧನೆ ಕರ್ತನೆ. ಎಲ್ಲವೂ ಒಳಿತಾಗುವುದಕ್ಕಾಗಿ ಸ್ತೋತ್ರ ಯೇಸುವೆ. ನಾನು ಪ್ರಾರ್ಥಿಸುವಾಗ ಅದ್ಭುತಗಳು, ಅತಿಶಯಗಳು ಸಂಭವಿಸುತ್ತಿರುವುದಕ್ಕಾಗಿ ಸ್ತೋತ್ರ. ನನ್ನ ಪುಟ್ಟ ಪುಟ್ಟ ಪ್ರಾರ್ಥನೆಗೆ ನೀವು ದೊಡ್ಡ ದೊಡ್ಡ ಉತ್ತರಗಳನ್ನು ದಯಪಾಲಿಸುತ್ತಿರುವುದಕ್ಕಾಗಿ ಸ್ತೋತ್ರ. ಮನುಷ್ಯನಿಗೆ ಅಸಾಧ್ಯವಾದುದು ನಿಮಗೆ ಸಾಧ್ಯವಾಗುತ್ತಿರುವುದಕ್ಕಾಗಿ ಸ್ತೋತ್ರ. ನಾನು ಪ್ರಯತ್ನಪಟ್ಟು ಸೋತು ಹೋಗುತ್ತಿರುವಾಗ ನೀವು ನನ್ನನ್ನು ಯೇಸುವೆ ಮೇಲಕ್ಕೆತ್ತಿ ಆಶೀರ್ವದಿಸುತ್ತಿರುವುದಕ್ಕಾಗಿ ಸ್ತೋತ್ರ. ನಿಮ್ಮ ಕರುಣೆ ನನ್ನ ಮೇಲೆ, ನನ್ನ ಕುಟುಂಬದ ಮೇಲೆ, ನನ್ನ ಕೆಲಸ ಕಾರ್ಯದ ಮೇಲೆ, ನನ್ನ ಪ್ರಾರ್ಥನೆಯ ವಿಷಯಗಳ ಮೇಲೆ ಮಳೆಯಂತೆ ಸುರಿಯುವುದಕ್ಕಾಗಿ ಸ್ತೋತ್ರ. ನಿಮ್ಮ ಅಂಗೈಯಲ್ಲಿ ನಮ್ಮನ್ನು ಚಿತ್ರಿಸಿಕೊಂಡು ಕಣ್ಮಣಿಯಂತೆ ಕಾಪಾಡುತ್ತಿರುವುದಕ್ಕಾಗಿ ಸ್ತೋತ್ರ ಯೇಸುವೆ. ಮಾತೆ ಮರಿಯಮ್ಮನವರೇ, ನಮ್ಮ ಎಲ್ಲವನ್ನು, ಎಲ್ಲ ಬೇಡಿಕೆ ಕೋರಿಕೆಗಳನ್ನು ಕೇಳುವುದಕ್ಕಿಂತ ಬೇಡುವುದಕ್ಕಿಂತ ಮಿಗಿಲಾಗಿ ಕೊಡುವ ನಿಮ್ಮ ಪುತ್ರನಲ್ಲಿ ವಿನಂತಿಸಿ ಪ್ರಾರ್ಥಿಸಿರಿ ತಾಯಿಯೇ, ತಂದೆಯಾದ ದೇವನೇ. ಯೇಸು ನಾಮದಲ್ಲಿ ಬೇಡಿದ್ದೇವೆ, ಬೇಡಿದನ್ನು ಹೊಂದಿಕೊಂಡಿದ್ದೇವೆ ಎಂದು ವಿಶ್ವಾಸಿಸ್ತೇವೆ ನಮ್ಮ ಜೀವವುಳ್ಳ ತಂದೆಯೇ. ಆಮೇನ್, ಆಮೇನ್, ಆಮೇನ್. Praise the Lord, hallelujah. ನಿಮ್ಮ ಸಹೋದರಿ manjula joy, ಪ್ರೋಲೈಫರ್.
Divyavani, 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 Divyavani.